ಏನ್ ಗಂಟು ಬಿತ್ತೇವ ನನಗ? ಏನು ಒಂದು ದುಡುದಿಲ್ಲ, ದುಃಖ ಪಡುದಿಲ್ಲ. ಚಂತನ ಟಿವಿ ಮುಂದ್ ಕುಂಡ್ರುದು, ಮೂರ್ ಹೊತ್ತು ಬಡಿದು, ಮನಿ ಬಾಡಿಗೆಯವ್ರು ಬಂದ್ರ ನಾನೇ ಸಂಭಾಳಿಸ್ಬೇಕು. ಸಾಕಾಗ್ಯದ ಜೀವನನೇ. ಎಟ್ರೆ ಹೋದ್ರು ದೇವ ಇದಕ್ಕ. ಏ ಸಂಗ್ಯಾ, ಸಂಗ್ಯಾ, ಇದಕ್ಕೂ ಹಂಗೆ ಹೊಯ್ಕೋಬೇಕು. ಬರ್ತಾ ಬರಂಗಿಲ್ಲ ಹೋದ್ರ ತಕ್ಷಣ. ಇದಕ್ಕೇನ್ ಮಗ ಅಂತಾರ ಇದಕ್ಕ? ಅದ್ಕೆ ಹಿರಿಯರು ಒಂದ್ ಮಾತ್ ಹೇಳಾರ, ಬೀಜಿದ್ದಂಗ್ ಬೆಳಿ ನೂಲಿದ್ದಂಗ್ ದಾರ ಅಂತ. ಅದೇನ್ ಸುಳ್ಳಲ್ಲ. ಏಯ್ ಹುಚ್ಚನ ಹಾಂಟ್ಯಾ,
ಯಾವ ಎದಕ್ ಹೊಯ್ಕೊಳಕತ್ತಿ? ಏನಾಗೈತಿ ನಿನಗೆ? ಎದಕ್ ಒದ್ರಾತೀನಿ?
ನಾ ಯಾಕ್ ಸುಮ್ ಹೊಯ್ಕೊಳ್ಳಿ? ನೀವ್ ಅಪ್ಪ ಮಗ ಸೇರಿ ಹೊಯ್ಕೊಳಕ್ ಹಚ್ಚಿರಿ. ಎಲ್ಲದನವ ನಿಮ್ಮ ಅಪ್ಪ? ಕರಿ ಅವನಿಗೆ.
ಹಾ ಒದರ್ ನೀನ ಕೂತ ನೋಡ ಟಿವಿ ನೋಡ್ಕೋತ.
ಗುಂಟಾರೆ ಬಡಿಯೋ ಅಲ್ಲಿ ಟಿವಿ ಮುಂದೊಂದು. ಕರಿ ಅವನಿಗೆ ಮೊದಲ.
ಕರಿತೀನಿ ನೋಡುವ, ತಡಿ ಒಂದ್ ನಿಮಿಷ. ಯಪ್ಪ ಯಪ್ಪ, ಅವ ಹೊಯ್ಕೊಳಕತ್ತಿ ಬಾಲಿ.
ಏ ಏನಾಗ್ಯದ? ಯಾಕೆ ಹೊಯ್ಕೊಳಕತ್ತಾಳ?
ಆಕಿನ ಕೇಳಡಿ.
ಏ ಯಾಕ ಏನಾಗ್ಯದ? ಒಂದ ಸವನ ಶುರು ಮಾಡಿಯಲ್ಲ.
ಏನಾಯ್ತಾ? ಈ ಸದ್ಯ ಬಾಡ್ಗಿ ಮನ್ಯಾಗ ಬರ್ತಾನ ಬಾಡ್ಗಿ ಕೇಳಾಕ. ಏನ್ ಹೇಳ್ದ ಅವನಿಗೆ? ಒಂದ್ ದಗದಿಲ್ಲ ಬಗಸಿಲ್ಲ, ದುಡ್ಡು ಹಾಕುದಂತೂ ಮೊದ್ಲೇ ಇಲ್ಲ. ಮೂರ್ ತಿಂಗಳಾಯ್ತು ಹೇಳ್ ಕಳ್ಸಾತಿ ನನಗೆ. ದುಡಕೇನ್ ಬಾ ನೀ ನಿನಗ?
ಇದೊಂದ್ ಸಲ ನೀನ ಹೇಳಿ ಕಳಿಸು. ಅಲ್ಲ ಮೊನ್ನೆ ನೋಡು ಹೆಂಗ ಹಾಲಿನವಾಗ ರಮೇಶ್ ಕಳಿಸಿದಿ, ಹಂಗ ಕಳಿಸ್ಬೇಕಪ್ಪ, ಹೇಳ್ಬೇಕು ಅನ್ನ ನಿನಗ.
ಹಾಲಿನವನಿಗಿ, ಕರೆಂಟ್ದವನಿಗಿ, ಮನಿ ಬಾಡಿಗೆವನಿಗಿ ಬರೇ ಸಂಭಾಳಿಸಿ ಕಳ್ಸುದೇ ಆಯ್ತು. ಹಂಗಿರಕ್ರ ನೀ ಎದಕ್ ಬೇಕ್ ನನಗ? ನೋಡ್ ಬಾಜುದ ನೋಡ್ ಕಲಿ ಒಂದಿಟ್ಟು. ಅಕ್ಕಿ ಮಷಿನ್ ಮೇಲ್ ಕೂತ್ರ ಒಯ್ದು ಚಾ ಮಾಡ್ಕೊಡ್ತಾನವ. ಲುಚ್ಚ ಹಳೆ ಲುಚ್ಚ.
ಅಂದ್ರ ನನಗೂ ಏನ್ ಕೆಲಸ ಮಾಡಂದೆ ಏನ? ಏನಲೇ ಏನ್ ಮಾತಾಡ್ತಿದಿ ನೀನು? ಆ ಬಂದವ್ರಿಗೆ ರಮಿಸುದ ಆಟ ಐತೆ ನಿಂದು, ಊರೆಲ್ಲ ಮಾತಾಡಿ ನನಗ ಅಮಂಗಳ ಮಾಡ್ತಿದಿ, ನಿಂದ ಏನ್ ತಿಂಡಿ?
ಮಾಡ್ಬೇಕು, ಹೊರಗಿನ್ ನಿಗ್ಲಿಲ್ಲ ಅಂದ್ರ ಮನೆಂದ್ ಮಾಡಬೇಕು. ತಿಂಡಿ ಕೇಳ್ತಾನ ತಿಂಡಿ. ಈಗ ಮನಿ ಬಾಡಿಗೆ ಬಂದಂದ್ರ ನಿಂದು ಹೆಂಡಿ ಕೆಡವ್ತಾನ.
ಈ ಸಲ ಬರ್ಯಾರ ನಾ ಎಲ್ಲ ಹೇಳಿ ಕಳಿಸ್ತೀನಿ, ಸುಮ್ಮನೆ ಒದರಾಡ್ಬೇಡ. ಲೇ ನಾ ಹೇಳ್ದಂಗ ಅವ್ರಿಗೆ ಹೇಳಿ ಹೇಳಿ ಕಳಿಸ್ಬೇಕು ನೋಡು. ಮನ್ಯಾಗ ಅಕ್ಕಿಲ್ರಿ, ಸಕ್ರಿ ಇಲ್ಲ, ಹ್ಞೂ ನಮ್ಮದು ಬಾಳ ಪರಿಸ್ಥಿತಿ ಕೆಟ್ಟದ್ರಿ, ಇನ್ನೊಂದ್ ಇಷ್ಟ ದಿನ ತಡ್ಕೊರಿ ಅಂತ ಏನಾರು ಮಾಡಿ ನೀವ್ ಒಂದ್ ಜರ ರಮೇಶ್ ಕಳಿಸು.
ಹ್ಮ್ ಏ ಕಾಳಜಿ ಬಿಡು, ಮಾನ್ಯ ಅವ ಹಾಲಿನ ಅವ್ನ್ ರಂಬಿಸ್ಲಿಲ್ಲ, ನಾನು ನಂಗ್ ರಂಬಿಸಿ ಮಳು ಮಾಡಿ ಕಳಿಸ್ತೀನಿ, ತಲೆ ಕೆಡ್ಸೋಬೇಡ ನೀ.
ಆ ನಾನು ಬೀಜ ಅಲ್ಲ ಅಂದೇನಿ.
ಹಾ ಹಾ
ನೀನು ಒಂದ್ ಜರ ತಿಳಿಸಿ ಹೇಳ್ಬೇಕು, ನನ್ ಗಂಡ ಮೂರ್ ತಿಂಗಳಾತ್ರಿ ಒಟ್ಟ ಕೆಲ್ಸಕ್ ಹೋಗಿಲ್ಲ, ಮನ್ಯಾಗ ಹಿಟ್ಟಿಲ್ಲ, ರೊಟ್ಟಿ ಮಾಡ್ಬೇಕಂದ್ರ ಬೇರೆ ಸೊಸೈಟಿ ಅನ್ನದ ಮೇಲೆನ ಕುಂತೀವಿ ನಾವಂತ ತಿಳಿಸಿ ಹೇಳು ನೀನು ಜರ. ಜರ ನಿನಗೆ ಹೇಳ್ಕೊಡ್ಬೇಕ ನಿಂತವೆಲ್ಲ.
ಹ್ಮ್ ಆಯ್ತು ನೋಡ್ತೀನಿ. ಹಂಗೆಲ್ಲ ಹೇಳಿದ್ ಬಳಕ ರೊಟ್ಟಿ ಮಾಡುವ ಅಂದ್ರ ಅವನ್ ಮನಿಗ್ ಹೋಗ್ಬೇಕಾಕದ್ ನೋಡ.
ಏ ಅವ ಕರೆದಾಗ ಆದ್ರಾಯ್ತು, ಒಂದ್ ಎರಡ್ ಕಪ್ ಚಾ ಮಾಡ್ಬಾ
ಹ್ಮ್ ಚಂದನ ಇದೇ ಆಯ್ತು ಚಹಾ ಕಾಫಿ.
ನಡಿ.
ಎಲ್ಲಾ ಕಡೆ ಬಾಡಿಗೆ ಕ್ಲಿಯರ್ ಅದ್ರಿ, ಈ ಮನಿದ ಒಂದ್ ಯಾಕೆ ಹಿಂಗ ಗುಂಜದ್ರಿ?
ಏನಿಲ್ಲ, ಈ ಮನ್ಯಾಗಿಂದ ಕಣ್ಣು ಮುಚ್ಚಿ ಕಣ್ಣು ತೆಗಿಯೋರಿಗೆ ಬಾಡಿಗೆ ವಸೂಲಿ ಮಾಡ್ತಾನ ಕರೆ. ಅವೆರಡು ಏನ್ ಗಂಡುಗಳದಾವಲ್ಲ, ಹಿಂದ್ ನಿಂತು ಹೆಣ್ಮಕ್ಳು ಮುಂದೆ ಬಿಟ್ಟು ಬಿಡ್ತಾರ. ಅದ್ರಾಗ ಹೆಣ್ಮಕ್ಳು ಮುಂದೆ ಬಂದ್ರಲ್ಲೋ ನಮ್ದು ಕಳ್ಳು ಒಂದ್ ಸ್ವಲ್ಪ ಚುರ್ರ ಅಂದ್ ಬಿಡ್ತದ. ಹಿಂಗಾಗಿ ಬಾಡಿಗೆ ನಿಂದಿರ್ಲತ್ತದ. ಈ ಸಲ ಏನ್ಯಾಕ ಮಕ್ಳು ಗುಂಜು ಕಟ್ಟಲ್ಯಾಕ ಅವ್ರ ಬಾಡಿಗೆ ಕೊಡ್ಬೇಕು ಒಂದು, ಇಲ್ಲ ಅಂದ್ರೆ ಮನಿ ಖಾಲಿ ಮಾಡ್ಬೇಕು ಒಂದು. ನಿನಗೊಂದ್ ಹೇಳ್ತೇನೆ, ಮನ್ನಿಗತ್ಲೆ ಅಲ್ಲಿ ಬಾಡಿಗೆ ಇಸ್ಕೊಂಡ್ ಮುಂದೆ ಬಿಟ್ಟು ಹೋಗಿದ್ದಿ ಮತ್ ನಾನು. ನೀವು ಅದೇ ಅಂತೇಳಿ ಸಿಕ್ಕಂಗ ಬಾಯಿ ಮಾಡ್ಲತ್ತೀನಿ. ಹೆಣ್ಮಕ್ಳು ಬಂದ್ ಜಪಾ ಜಪಾ ಹೊಡೆದ್ ಬಿಟ್ರು ನಾನು. ಹಂಗ ನಡ್ಬಾರ್ ಕೈ ಕೊಟ್ಟ ಹೋಕಾರ ಯಾರ್ರಿ. ನಡಿ, ಅಲ್ಲಿ ಬಾಗಲ್ ಮುಂದೆ ತರ ಗಾಡಿ ದೂರ ಹಚ್ಲಾಕ್ ಹೋಗ್ಬೇಡ.
ಆಯ್ತ್ ತಡ್ರಿ, ಈ ಸರ ಎಲ್ಲಿ ಹೋಗುದಿಲ್ಲ ನಿಮ್ಮನ್ನ ಬಿಟ್ಟ, ಅಲ್ಲೇ ಬಾಗಿಲ ಮುಂದೆ ನಿಂದಿರ್ತೇನ್ರಿ.
ಬಾಗಲ್ ಮುಂದೆ ತಟೋ ಇದು ತರ್ಬ ಇಲ್ಲೇ ತರ್ಬ ಯಾಕಡೆ ಹೊಕ್ಕಾರ ನೋಡ್ತ ನಾವು. ಮೊದಲ ಈ ಮನಿಗ್ ಬೇಡ, ಅಚ್ಚಿ ಕಡೆ ಮನಿದ್ ವಸೂಲಿ ಮಾಡ್ಕೊಂಡ್ ಬಂದ್ ಇಚ್ಚಿ ಕಡೆ ಮನಿಗ್ ಗಂಟು ಬೀಳೋಣ.
ಎಲ್ಲಾರು ಮದುವೆ ಆಗ್ಯಾರ, ನಾನು ಮದುವೆ ಆದ್ನಿ. ಹ್ಞೂ, ಎರಡು ಜಂಪರ್ ಹೊಲಿತಾಳ, ಒಟ್ಟು ಕೆಲಸ ನನಗೆ ಹಚ್ತಾಳ. ಅನ್ನ ಮಾಡ್ಬೇಕು, ಸಾರು ಮಾಡ್ಬೇಕು, ಏನೋ ಒಂದು ಎರಡು ಜಂಪರ ಎರಡು ರೊಟ್ಟಿ ಇಟ್ರ ಸಲಾಗಿ ನನಗೆ ಮಣ್ಣು ಮಾಡಿ ತೆಗಿಲತ್ತಾಳ. ಏ ಚಾ ತರ್ಲಿ ನಾನು ನಿನಗ? ಚಾ ಮಾಡೀನಿ. ನನ್ನ ಬಾಳೆ ಹೋಟೆಲ್ದಾಗ ದುಡ್ದಂಗ ಆಗ್ಲತ್ತದ, ಸಾಕಾಗಿ ಹೋಗ್ಯದ. ಯಾಕರಿ ಮದುವೆ ಆದ್ನಿ ಅನ್ನಂಗಾಗ್ಯದ. ಸುಮ್ಮನೆ ಹಂಗೆ ಇದ್ರ ಚಲೋ ಇತ್ತು.
ಎಷ್ಟೊತ್ರಿ ಅದು? ಒಂದ್ ಕಪ್ ಚಾ ತರಕ್ ಎಷ್ಟೊತ್ ಮಾಡ್ತೀರಿ? ಏನ್ ಎಷ್ಟೊತ್ತ ಹೇಳಿ ನಿಮಗ್ ಒಂದ್ ಕಪ್ ಚಾ ಮಾಡ್ರಿ ಅಂತ ಹೇಳಿ.
ತಂದಿನ ತಡಿ ನನ್ನ ಬಣ್ಣದ ಗೌರಿ. ಅಯ್ಯಪ್ಪ, ಹ್ಮ್
ಅಯ್ಯ, ಇದೇನ್ರಿ ಮೈಯೆಲ್ಲ ಹಿಂಗ್ಯಾಕ?
ಏನಿಲ್ಲ, ತಿಂಡಿಲಿ ಚಾ ಸೋಸ್ಲಾಕ್ ಹೋಗಿದ್ನಿ, ಸ್ವಲ್ಪ ಅಂಗಿ ಮ್ಯಾಗ ಸೇರ್ದದ.
ಅಲ್ರಿ, ಮನಿ ಮಾಲಕ ಬರ್ತಾರ, ಬಾಡಿಗೆ ಕೊಡೈತಿ, ಹೆಂಗ್ ಮಾಡೋದು?
ನಾ ಏನ್ ಮಾಡ್ಲಿ? ನಾ ದುಡ್ಲಾಕ್ ಹೋದಿನ ಅಂದ್ರ ಹೊಟ್ಟೆ ಹೊರಗೆ ಬಿಡುದಿಲ್ಲ, ಮನೆಯಾಗೆ ಶೆಟಿ ಐತಿ. ಮೊನ್ನೆ ಹೇಳ್ದಲ್ಲ ಕರೆಂಟ್ ಬಿಲ್ದವ್ನಿಗೆ ಒಳಗೆ ಕರ್ಕೊಂಡ್ ಹೋಗಿ ಏನೇನ್ ಹೇಳ್ದಾರ, ಇವನಿಗೆ ಒಳಗ್ ಕರಿ ಒಳಗ್ ಕರ್ದ ಹೇಳಿ ಕಳ್ಸು. ನಾ ಏನ್ ಮಾಡ್ಲಿ? ಬಾಡಿಗೆ ಆತ ಬಾಡಿಗೆ.
ಅಯ್ಯ, ಎಲ್ಲಾ ನನ್ ಮೈ ಮೇಲೆ ಹಾಕಿದ್ರ ನಾ ಏನ್ ಮಾಡ್ರಿ?
ನೀ ಏನ್ ಬೇಕಾದ್ ಮಾಡು. ಅವ ಬಂದೇಳ ನನಗ್ ಕರ್ದ ಗಿರ್ದಿ, ನಾ ಒಳಗೆ ಸಾರು ಮಾಡ್ತೀನಿ, ನಾನು ಕರಿಲಾಕ್ ಹೋಗ್ಬೇಡ ಹೊಟ್ಟೆ ಬರ್ನ ಬಗೆಹರಿಸು.
ಏನ್ ಗಂಡ್ ಗಂಟು ಬಿತ್ತೆ ಬೈತ ನನಗ್.
ಬಾಪ್ಯಾ, ಏ ಬಾಪ್ಯಾ, ಏ ಬಾಪ್ಯಾ,
ಮಾಲಕ್ರಿ ಈಗ ಬಂದ್ರೆ ಬರ್ರಿ ಬರ್ರಿ, ಅದಾರ ಅವ್ರ ಇಲ್ಲೇ ಹೊರ ಹೋಗ್ಯಾರ, ಬರ್ರಿ ಕುಂದ್ರ ಬರ್ರಿ, ಬರ್ತಾರ.
ಎಲ್ಲದಾನವ ನಿನ್ ಗಂಡ? ಬಂದಾಗ ಒಮ್ಮೆ ಬರೀ ಕೂತ್ ಹೋಗುದ ಆಗೈತಿ, ಯಾವಾರ ಸುದ್ದ ಆಗ್ವಲ್ದ. ಕರೆ ಅವನ್ ಎಲ್ಲದಾನ?
ಏನಿಲ್ಲ ಹೇಳ್ರಿ, ಒಂದ್ ಸ್ವಲ್ಪ ಮಾರ್ಕೆಟಿಗೆ ಹೋಗ್ಯಾರ. ಏನ್ ಇದ್ದಿದ್ ವ್ಯವಹಾರ ವ್ಯವಹಾರ ಅನ್ನಕೇನ ಏನ್ರ ಮಾಡಿ ಅವ್ರ ಬರೋದ್ರಾಗ ಬಗೆ ಹರ್ಸನ್ರಿ.
ಬಂದಾಗ ಒಮ್ಮೆ ಹಿಂಗ ಆತಾಳ, ಸುದ್ದ ಮಾಡಕ ತಯಾರಿಲ್ಲಿಕ್ಕಿ. ಏ ಅದೇನ್ ಹೇಳ್ಬೇಡವ ಚೆನ್ನವ, ಸುಮ್ಮ ನನ್ ತಲಿ ಔಟ್ ಆಗಿ ಬಂದನ್ನ ಈಗ. ನಿನ್ ಗಂಡನ ಕರಿ, ಮೂರ್ ತಿಂಗಳು ಬಾಡಿಗೆ ನಿತ್ತದ, ಆ ಬಾಡಿಗೆ ಕ್ಲಿಯರ್ ಮಾಡ್ಬೇಕು ಒಂದು, ಇಲ್ಲಾಂದ್ರ ಒಟ್ಟು ಸಾಮಾನ್ ಹೊರಗೆ ಹೊಕ್ಕವ್ ನೋಡು. ಏನ್ ಮಾಡ್ತೇವ ನಿನಗ ಬಿಟ್ಟಿದ್ದು.
ಅಯ್ಯೋ ಮಾಲಕ್ರ, ನಾ ಏನ್ ಕೊಡ್ಲಾರ್ದಂಗ ಕಾಣಿಸ್ತೀನೇನ್ರಿ ನಿಮಗ್?
ಬರೇ ಕೊಡ್ತೀನಿ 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 ಅನ್ಕೋತೆ ಮೂರ್ನಾಲ್ಕು ತಿಂಗಳಾಗೋಯ್ತು. ಬರ್ತೀನಿ ಇಲ್ಲಿ ಕುಂಡಿರ್ತೀನಿ, ಎಬ್ಬಿಸಿ ಹೊರಗೆ ಹಾಕಿ ಬಿಡ್ತೀರಿ. ಎಂದ ಕೊಡ್ತಿ ಅದನ್ರಿ ಹೇಳ ನನಗ. ಕೊಡ್ತೀನಿ ಕೊಡ್ತೀನಿ ಅಂದ್ ಕಳಿಸಿ ಬಿಡ್ತೀರಿ, ನಿಮ್ ಭರೋಸೆ ಮ್ಯಾಗ ಹೋಗಿ ಬಿಡ್ತೀವಿ. ಹೊತ್ತು ಮುನುಗ್ತಂದ್ರ ನಮ್ಮ ಹೆಣ್ಮಕ್ಳು ನಮಗ್ ಕೊಡಲಾಗ್ಯಾರ ಮನ್ಯಾಗ
ಅಯ್ಯ ಏನ್ರಿ ಅದು?
ಊಟ. ಯಾವ ಊಟ? ಹೊತ್ತು ಮುನಿಗ್ ಊಟ ಬಾಡಿಗೆ ವಸೂಲಿ ಮಾಡ್ಕೊಂಡು ಹೋಗ್ಲಿಲ್ಲ ಅಂದ್ರ ಹೊತ್ತು ಮುನಿಗ್ ಊಟ ಕೊಡಲಾಗ್ಯಾರ. ಅದಕ್ಕೆ ನಾ ಸಾಯ್ಲತ್ತೀನಿ. ಇಲ್ಲಿ ಬರೋಣ, ಒಂದ್ ಜರ ತಿಕ್ಕದಂಗ ಮಾಡೋದು, ವರ್ಷಂಗ್ ಮಾಡೋದು, ವರ್ಷದಂಗ ಮಾಡಿ ನಮ್ಮನ್ನ ಸೀಟ್ ಹೊರಗೆ ಹೋಗದಂಗ ಮಾಡಿ ಬಿಡ್ತೀರಿ. ನಮ್ ಗೋಳು ಯಾರಿಗೆ ಹೇಳೋನು ನೋಡವ. ಈಗ ನಾವ್ ಏನು ಕೇಳಂಗಿಲ್ಲ, ಮನಿ ಬಾಡಿಗೆ ಬೇಕು ನೋಡು. ನಾ ಅಚ್ಚಿ ಕಡೆ ಹೊಂಟೇನಿ, ಆ ಮನ್ಯಾಂದ ಬಾಡಿಗೆ ವಸೂಲಿ ಮಾಡ್ಕೊಂಡು ಬರುತ್ತಾನ. ಇಲ್ಲಿ ನಿನ್ ಲೆಕ್ಕ ಚುಕ್ತ ಆಗ್ಬೇಕು, ಆಗ್ಲಿಲ್ಲ ಅಂದ್ರೆ ಒಟ್ಟು ಸಾಮಾನ್ಯ ಹೊರಗೆ ಹೋಗಿದ್ ಬಿಡ್ತೀನಿ ನೋಡ್ನ.
ಅಯ್ಯ ಹಂಗ್ಯಾಕ್ ಮಾಡ್ತೀರಿ ಮಾಲಕ್ರ? ನಿನ್ನೆ ಕರೆಂಟ್ ಬಿಲ್ ನಾವ್ ಬಂದಿದ್ದ ಅವನು ಬಗೆಹರಿಸಿನಿ. ನಾಳೆ ಮತ್ತ ನಿಮ್ಗೂ ಟೈಮ್ ಸಿಕ್ತಂತ್ರ ಬರ್ರಿ, ನಿಮ್ದು ಕೊಟ್ಟು ಬಗೆಹರಿಸಿ ಬಿಡ್ತೇನ್ರಿ.
ಯವ್ವಾ, ಇಟ್ಟು ಮಾಡಿ ಬಿಡ್ತಾರ, ಬಾಡಿಗೆ ಸಹಿತ ಕೇಳಕ್ ಮನಸ್ಸು ಬರಂಗಿಲ್ಲ ನನಗೆ. ನೀ ನಾಳೆಗೆ ಕೊಡೋದ ಕರೆ ಆಗಿದ್ರ ಇವತ್ ಹೆಂಗ ನಿನ್ ಗಂಡನ ಹೊರಗೆ ಹಾಕಿ ನೋಡ, ಅವನು ಹೊರಗೆ ಹಾಕಿ ಕೊಡ್ಬೇಕಾ? ಮತ್ತ ಅವನೆಲ್ಲರೆ ಅಡಿಗೆ ಮನ್ಯಾಗ ಮುಚ್ಚಿಟ್ಟು ಇಲ್ಲಿ ಒಳಗ್ ಕರ್ಕೊಂಡೋಗಿ ಕೊಡ್ತೀನಿ ಬರ್ರಿ ಅಂತೇಳಿ ಗಾಂವ್ಗೆ ಒದಸ್ದಿ, ಅದು ನನಗೆ ಆಗಿ ಬರಂಗಿಲ್ಲ. ಮತ್ತ ನೀ ಕೊಡೋ ಮುಂದ ನಾ ತಗೊಳ್ಳೋ ಮುಂದ ನಡ್ಬರ್ಕ್ ಯಾರು ಇರಬಾರ್ದು. ಹಂಗಿತ್ತು ನಾಳೆಗೆ ಬಂದು ಇಸ್ಕೊಂಡು ಹೊಕ್ಕಿನಿ, ಇಲ್ಲಂದಿ ಈಗ ಹೆಂಗಾರು ಹೊರಗೆ ಹೋಗ್ಯಾನತಿ ಕೊಡ್ಬಾ ನನಗ.
ಅಯ್ಯ ಅಲ್ಯಾಕ್ರಿ,
ಮತ್ತೆ ಎಲ್ಲಿ ಕೊಡ್ತಿ?
ನಾಳೆಗ್ ಬರ್ರಿ, ಮನ್ಯಾಗ ಯಾರು ಇರಂಗಿಲ್ಲ, ನಾಳೆ ಕೊಟ್ಟು ಕಳಿಸ್ತೀನಿ.
ಹಂಗಂದ್ರ ನಾಳೆಗೆ ಬರ್ಲಿ ಚೆನ್ನವನ?
ಹಾ ಎಲ್ಲಾ ನಾಳೆಗೆ ರೀ.
ನಾಳೆಗೆ ತಪ್ಪಿಸ್ಬಾರ್ದ,
ಹಾ ಇಲ್ಲ ಇಲ್ಲ ತಪ್ಸಲ್ರಿ.
ಯಾಕಂದ್ರ ನಾಳೆ ಬನ್ನಿ ಅಂದ್ರ ನಾ ಬಿಟ್ಟು ಹೋಗು ಮಾತ ಇಲ್ಲ. ಮತ್ತ ಬರ್ಲ್ಯಾ ಚೆನ್ನವ?
ಹಾ ಬರ್ರಿ ಬರ್ರಿ, ನಾಳೆ ಬರ್ರಿ.
ಚೆನ್ನವ ನಾಳೆಗೆ ಬರ್ತೀನಿ.
ಮಾಲಕ್ರೆ, ಹೋಗೋಣ, ಹೆಣ್ಮಕ್ಳು ಸ್ವಲ್ಪ ನುಲ್ದಂಗ್ ಮಾಡ್ತಾರ್ರಿ, ಮಳ್ಳಾಗಕ್ ಹೋಗ್ಬೇಡ್ರಿ.
ಥೋ ಇವನು ನಮ್ಮ ಆಟೋ ಡ್ರೈವರ್ ಹೇಳ್ದಂಗೆ ಆಗ್ಲತ್ತೈತಿ ನಮ್ಮ ಬಾಳೆ. ಲಲಿತವ, ಏ ಲಲಿತವ, ತಾರೀಕ್ ಬಂದ್ರ ಸಾಕು ಮುಚ್ಕೊಂಡು ಮನ್ಯಾಗ ಕುಂದಿರ್ತಾರ ನೋಡ. ಬಾ ಹೊರಗ್ ಬಾ, ಕೇಳಿಸ್ತತಿಲ್ಲ ಒದ್ರುದ.
ಯಾವ ಯಾವ ಹುಚ್ಚುಳಿ ಮಗ ನಮ್ಮ ಹೋಗಿ ಹೆಸರುಕೊಂಡು ಹೋದಿರ್ತಾನ ಯಾವ. ಓ ಮಲಕ್ರ ನೀವ್ ಅರ್ರಿ ಗೊತ್ತಾಗ್ಲಿಲ್ಲಪ್ಪ ಹಂಗ ಬೈದ್ಯಾಣ.
ಏ ಗಿಡ್ಡ ನನ್ನ ಮಗನ, ಎಲ್ಲದ ನಮ್ಮ ಬಂಡ ನನ್ನ ಮಗ ನಿಮ್ಮಪ್ಪ, ಕರಿಲೆ ಹೊರಗ. ನಾಟ ಹಚ್ಚಿರಿ ಹೆಣ್ಮಕ್ಳೇ ಇಲ್ಲಿ, ಕರಿ ಹೊರ ಕರಿ, ನಿಮ್ಮ ಅವನರೇ ಕರಿ, ನಿಮ್ಮ ಅಪ್ಪನರೇ ಕರಿ.
ಆ ಕರಿತೀನಿ ಗಪ್ರಿ, ಇಲ್ಲೇ ನಿಂದ್ರಿ. ಯಾವ ಯಾವ ಯಾವ
ಅಯ್ಯ ಮಾಲಕ್ರ, ಯಾವಾಗ ಬಂದ್ರಿ? ನಿದ್ದೆ ಮಾತಾಡತ್ತೀರೇನ್ರಿ?
ಹಾ ನಡಿ ಒಳಗ ನಡಿ, ದಿಪ್ಪಂದ ಏನ್ರಿ ಹಾಸು ಮಕ್ಕೊಂದೇ ಮಾತಾಡ್ತೀನತ್ತ ಎತ್ತ ಮಾತಾಡ್ಲತ್ತೆ. ಎಲ್ಲದ ನಿನ್ ಗಂಡ ಕರಿ, ಬಾಡಿಗೆ ಅದು ಕೊಡ್ಬೇಕು ಅನ್ನೋದು ಅವರು ಇಲ್ಲನ?
ಅಯ್ಯ ಅಟ್ಯಾಕ್ ಸಿಟಿ ಬರ್ತೀರಿ, ನಾವೆಲ್ ಹೋಗ್ತೀವ್ರಿ? ಇಂದೆಲ್ಲ ನಾಳೆ ಕೊಟ್ಟು ಕೊಡ್ತೀವಿ, ಒಂದ್ ಎರಡ್ ದಿನ ಲೇಟ್ ಆಗ್ಬೋದು. ನಿನ್ನೆ ಹಾಲಿನ ಒಂದ್ ಮುಟ್ಸಿನ, ಮತ್ ಇವತ್ತ ರೆಸ್ಟ್ ಮಾಡಾತೀನಿ, ನಾಳೆ ಬರ್ರಿ ನೋಡೋನು.
ಯಾಕ ಇವತ್ ರೆಸ್ಟ್ ಮಾಡ್ಲಾಕ ಹಾಲಿನ ಒಂದ್ ಬಾಳ ತೆಗೆದ ಬಗ್ಗೆ ಹರಿಸ್ಬೇಕಾದ್ರ?
ಹೌದ್, ಮತ್ತ ಒಂದ್ ಸ್ವಲ್ಪ ಚಿಲ್ಲರೆ ತಿದ್ದು ಎಣಿಸ್ಕೊಡ್ಬೇಕಾಯ್ತು.
ಹಾ ಎನಸ್ಕೊಡ್ತಿ ಹಂಗೆ ನಮಗೂ ಎನಿಸ್ ಕೊಡು. ಈಗ ಬಂದಾಗ ಒಮ್ಮೆ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿ ಬೂಚ್ ಬಡದ್ ಕಳ್ಸಾಕತ್ತೀರಿ. ನಿಮ್ಮನ್ನು ನಂಬ್ಕೊಂಡು ನಾವು ಕೂತೇವಿ, ಯಾವಾಗ ಕೊಡ್ತಾರ ಯಾವಾಗ ಕೊಡ್ತಾರ ಅಂತೇಳಿ. ನಿನ್ನ ಕೂಡ ಯಾವಾರಿಲ್ಲ, ಕರಿ ನಿನ್ನ ಗಂಡನ ಕರಿ ಮೊದಲು, ಒದ್ದು ಹೊರಗೆ ಹಾಕಿ ಬಿಡ್ತೇನೆ ಬಾಡಿಗೆ ಕೊಡ್ಲಿಲ್ಲ ಅಂದ್ರೆ ಕರಿ ಅವನ್.
ನನ್ ಗಂಡುಗು ಏನಾಗ್ಯದ ನನಗೆ ಗೊತ್ತಿಲ್ರಿ. ಏನ್ ಗಾಳಿ ಆಗ್ಯದೋ ಏನ್ ಯಾರ್ ಮಾಡ್ಸ್ಯಾರೋ ಒಂದು ತಿಳಿಯವಲ್ದು. ಎಲ್ಲಾ ಕಡೆ ತೊಗೊಂಡ್ ತಿರ್ಗಾಡ್ ಬಂದ್ರುನು ಆರಾಮೇ ಆಗವಲ್ದ ಅವನಿಗೆ. ಕೂತ್ರು ಗುತ್ತಾನ, ನಿತ್ರು ಗುತ್ತಾನ, ಹಾಸ್ ಕೊಟ್ರ ಡಬ್ಬು ಮಕ್ಕೊಂಡು ನೆಲಕ್ ಗುತ್ತಾನ. ಎಬ್ಸಾಕ್ ಹೋದ್ರ ನನ್ನೇ ಗುದ್ದಾಕ್ ಬರ್ತಾನ್ರಿ. ನೀವ್ ಹೋರಿ ಎಬ್ಸಾಕ, ನಿಮ್ನು ಗುದ್ ಕಳಸ್ತಾನವ.
ಆ ಹಿಂಗ್ ಮಾಡಾಕತ್ತಾನ ನನಗ ಅನಸ್ತದ ಲಲಿತವ, ಇವ ಹಿಂಗ್ ಗುದ್ಕೋತ ಹೇಳತ್ತಾನಪ್ಪ ಅಂದ್ರೆ ಇವನಿಗೆ ಗುದ್ದವನ್ ಬ್ಯಾನಿ ಬಂದಿರ್ಬೇಕು ಅನಸ್ತದ ನನಗ.
ಅಯ್ಯ ಗುದ್ದನ್ ಬ್ಯಾನ್ ಅಂದ್ರ ಏನ್ರಿ?
ಗುದ್ದವನ್ ಬ್ಯಾನಿ ಅಂದ್ರಲ್ಲವ, ಇವೇನ ಸಂದ್ ಸಂದ್ ಹಿಡ್ಕೋತಾವಲ್ಲ ಅದಕ್ಕ ಗುದ್ದವನ್ ಬ್ಯಾನಿ ಅಂತಾರ. ನಾ ಏನ್ ಅವನ ಎಬ್ಬಿಸಿ ಗುದ್ದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ನೀ ಅದೇಲ್ಲ. ಹ್ಮ್ ನೋಡ್ ವಿಚಾರ ಮಾಡ, ಬಾಡಿಗೆ ಕೊಡ್ತೀವೋ ಏನ್ ನಿನಗೂ ಗುದ್ದವನ್ ಬ್ಯಾನಿ ಬರ್ಬೇಕು, ವಿಚಾರ ಮಾಡ.
ಏಯ ಆ ಗುದ್ದನ್ ಬ್ಯಾನಿ ನನ್ಗ್ಯಾಕ್ ಬೇಕ್ ಬಿಡ್ರಿ. ಈಗೇನು ನೀವು ಬಾಡಿಗೆ ಕೊಡ್ಬೇಕ್ ಹೌದಿಲ್ಲ? ನಾಳೆ ಬರ್ರಿ ಕೊಟ್ ಕಳಸ್ತೀನಿ. ನೀವ್ ಫ್ರೀ ಇದ್ರ ನೀವ್ ಬರ್ರಿ, ಇಲ್ಲ ಅಂದ್ರ ನಮ್ ಹುಡ್ಗನ್ ಕೈ ಕೊಟ್ ಕಳಸ್ತೀನಿ ನೋಡ್ರಿ.
ಏ ಆ ತ್ರಾಸ ತಗೊಳಕ್ ಹೋಗ್ಬೇಡ ನೀ, ಮೊದಲ ಸಣ್ಣ ಹುಡುಗ, ಅಲ್ಲಿ ತಾನ ಏನ್ ಬರ್ತದ? ನೀ ಕೊಡ್ತೀನಿ ಅಂದ್ರ ನಾಳೆ ನಾನೇ.
ಮಾಲಕ್ರೆ, ಹೋಗೋಣ, ಹೆಣ್ಮಕ್ಳು ಸ್ವಲ್ಪ ನುಲ್ದಂಗ್ ಮಾಡ್ತಾರ್ರಿ, ಮಳ್ಳಾಗಾಕ್ ಹೋಗ್ಬೇಡ್ರಿ.
ಬೇಡ ಬೇಡ ಬೇಡ, ನೀ ಯಾವ ಹುಡುಗನ ಕೈಯಾಗ ಕುಡಿದ್ ಬೇಕಾಗಿಲ್ಲ. ನೀ ಒಂದ್ ಕೆಲಸ ಮಾಡ, ನಾನು ಬರುದಿಲ್ಲ, ನಾಳೆ ಬಾಡಿಗೆ ಕೊಡ್ಲಾಕ ನೀನ ಬಂದು ಬಿಡು, ಅಲ್ಲೇ ಕೊಟ್ಟು ಹೋಗಾಕತ್ತಿ ಅತ್ತ. ಆಟ ಹಚ್ಚಿರಣ ಬಂದಾಗ ಒಮ್ಮೆ ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ, ನಿಮ್ ಭರೋಸೆ ಮ್ಯಾಗ ನಾನು ಹೆಂಡತಿ ನನಗ್ ಕೊಡಲ್ಲ ಹೇಳ ಹೊತ್ತು ಮನಿಗೆ.
ಏನದ?
ಊಟ ಬಾಡಿಗೆ ತಂದ್ರನೇ ಊಟ ಕೊಡ್ತೀನಿ, ಇಲ್ಲಿ ಕೈ ಇಲ್ಲ ತಿಳ್ಕೊಂಡಿರ್ತಾಳ ನೋಡು. ಅದೇನ್ ಹಚ್ಚಬೇಡ ಆಟನೇ. ನಾಳೆ ಹನ್ನೆರಡರ ತನ ಹಾದಿ ನೋಡ್ತೀನಿ, ಹನ್ನೆರಡರ ತನ ಅಲ್ಲಿ ನೀ ಬಂದಿ ನೀನಾಗೆ ಕೊಟ್ಟು ಹೋಗು. ಹನ್ನೆರಡು ಮೆಕ್ಕತು ಒಂದ್ ಗಂಟೆಕ್ ಬರ್ತೀನಿ, ಇಲ್ಲಿನೂ ನೀನ ಕೊಡ್ಬೇಕು. ನಾ ಬಂದ ಬಳಕ ಗಂಡ ಮನ್ಯಾಗಿಲ್ಲ, ಮಗ ಇಲ್ಲ, ಅದು ಇಲ್ಲ, ಇದು ನೆವ ಹೇಳಿದ್ರ ನಾ ಬಿಡಾವಲ್ಲ. ನಾಳೆಗೆ ಕೊಟ್ರಿ ಈ ಮನ್ಯಾಗ ಒಲಿ ಚಾಲು, ಇಲ್ಲ ಅಂದ್ರ ಒಟ್ಟು ಸಾಮಾನೆಲ್ಲ ಅಂಗಳಕ್ ಬರ್ತಾವ ನೋಡ, ಹುಷಾರ.
ಏನ್ ತಿಂಡಿಲೆ ಮಾತಾಡ್ ಹೋದಿವ? ಅವ್ ನಾಳೆ ಬಾಡಿಗೆ ಕೊಡ್ಲಿಕ್ಕ ಮನಿಯಿಂದ ಹೊರಗೆ ಹಾಕ್ತಾನೆ ನೀವ?
ಪಾದ್ ನಾನು
ಹಾ ಹಾದ್ನೆ, ನಿನ್ ಯಾವ ಜಡ್ ಬಂದೈತಿ ತಗದೋಗಿ.
ನೋನ ಹೊರಗೂ ಆದ್ರ ಮನಿ ಮಾಲಕನ ಕಿರಿಕಿರಿ, ಒಳಗೂ ಆದ್ರ ಇಕ್ಕಿದ ಕಿರಿಕಿರಿ. ಆದ್ರೂ ಮಾಲಕ ವಾದಪ್ಪ ಮಾಲಕ, ಈಕಿ ಮಾಲಕನ್ ರಮಶಾಳ, ಈಕಿಗೆ ನಾ ರಮಿಸ್ತೀನಿ. ಏನ ಲೇ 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 ಲೇ, ನನ್ನ ಮರ್ಯಾದೆ ಕಳ್ಯಾಕತಿ ಅನ್ನಿ. ಅವನ ಎದುರಿಗೆ ಏನ್ ಹೇಳ್ದಿ? ನನ್ನ ಗಂಡಗ ಗುದ್ದವನು ಬ್ಯಾನ್ ಆಗ್ಯದ. ಆ ಯಾರಿಗೆ ಗುದ್ದಿನಪ್ಪ ನಾನು? ಏನಂತ ತಿಳಿದಿದ್ದೀನಿ ನನಗ? ಆಟ ರಮೇಶ್ ಕಳಸ್ ಅಂತ ನಾ ಹೇಳಿದ್ರು, ಅಯ್ಯೋ ನನ್ನ ಗಂಡಗ ಹಂಗಾಗ್ಯದ್ರಿ, ನನ್ನ ಗಂಡಗ ಹಿಂಗಾಗ್ಯದ್ರಿ, ಒನಪ ಯಾರು ಮಾಡಂತಂದ್ರ ಗುದ್ದವನು ಬ್ಯಾನ್ ಅಂದಲ್ಲೋ ನಿನ್ನವನ.
ಹೇಳಾಕ ಯಾವ ಜಡ್ ಉಳಿಸಿವಿ ನಾವು? ಮೊನ್ನೆ ಬಂದ ಚಿಕನ್ ಗುನ್ಯಾ ಅಂದ್ವಿ, ಮತ್ತೊಮ್ಮೆ ಬಂದ ಡೆಂಗು ಅಂದ್ವಿ, ಇನ್ನ ಏನಂತ ಹೇಳುದು? ಯಾವ್ದೋ ಜಡ್ಡೆ ಉಳ್ದಿಲ್ಲ ಹೇಳಾಕ. ಗುದ್ದೊನ್ ಬ್ಯಾನ್ ಅಂದಿದ್ಕ ಸುಮ್ಮ ಗು ಮುಚ್ಕೊಂಡ್ ಹೋಗ್ಯಾನವ, ಇಲ್ಲ ಅಂದಿದ್ರ ನಿನ್ ಗುದ್ದಿ ಕಳಸ್ತಿದ್ದವ.
ಹಾ, ಇನ್ನೆಂ ಬಂದಾಗ ಏಡ್ಸ್ ಆಗ್ಯದ ಅಂತ ಹೇಳ ನನ್ನ ಗಂಡಗ. ಅವಾಗ ಯಾರು ಹೆಣ್ಮಕ್ಳು ಮಾತಾಡ್ಸಂಗಿಲ್ಲ, ದಾರಿ ಹಿಡಿದು ಹಿಂಗ ಹೋಗ್ತಿರ್ತೀನಿ ಯವ್ವ. ನಿನ್ನವನ ರಮಸ್ ಅಂದ್ರೆ ಏನ್ ಏನಾರ ಹೇಳಿ ನನ್ನ ಮರ್ಯಾದಿನ ಕಳದಿ.
ಮೊದಲ ಮಾಡ್ಕೊಂಡಕ್ಕೆ ಚಂದಾಗೆ ಸಾಕುದ್ ಕಲಿ, ಆಮೇಲೆ ಊರ್ ಹೆಣ್ಮಕ್ಳಿಗೆಲ್ಲ ಮಾತಾಡ್ಸ್ಕೊತ ಬರಾಕತ್ನಿ ಆಯ್ತಾನೆ? ನಡಿ ನಡಿ, ಒಳಗ್ ಕೆಲ್ಸ ನಡಿ ನಡಿ.
ಹೇಳ್ತಿ ಅಂತ ಹೇಳ್ತಿ, ಮರ್ಯಾದೆ ಕಳಿ ಹೇಳ್ತಿ.
ಗಂಡತ್ ಗಂಡ, ಮರ್ಯಾದೆ ಇಟ್ಕೊಂಡ್ ಗಂಡ.
ನಡಿ.
ಹೋಗ ಹೋಗ, ಅಲ್ಲಿ ಬಾಜು ಮನ್ಯಾಗ ಜಂಪರ್ ಹೊಲಕ್ ಹಾಕಿನಿ, ತೊಗೊಂಡ್ ಬಾ ಹೋಗ.
ಹಾ, ಅದು ಒಂದು ಕಂಬ ಇದ್ದಿತ್ ನೋಡ್ ನನಗ.
ಏಯ್, ಯಾಕೆ ನಿಂತಿದ್ದಿ? ಹೋದಿಲ್ಲ ಮಾಲಕ? ಏನಂದವ?
ಹೋಗ್ಯಾನ, ಇವತ್ ಹೋಗ್ಯಾನ, ನಾಳೆ ಬರ್ತೇನೆ ಅಂತಾನ ಮತ್ತ.
ನಾಳೆ ಬರ್ತೀನಿ ಅಂದ್ರೆ ಕೊಟ್ಟು ಕಳ್ಸು, ನಾನು ಬರ್ಲಿ ಅನ್ನೋದು ಕೊಡ್ಲಾಕ. ಎಲ್ಲ ನಿನ್ನ ಕೈಗೆ ಅದು ಕಾರ್ಬಾರ. ಬಾ, ಸಾರ್ ಮಾಡಿ ಊಟ ಮಾಡಿ ಇಬ್ರು ಕೂಡಿ.
ಏನ್ ಉಣ್ತೀರಿ ಬಿಡ್ರಿ, ಉಣದ್ ಹತ್ತೈತಿ ನಿಮಗ, ನಂಗ್ ನಾಳೆ ಚಿಂತೆ ಹತ್ತೈತಿ.
ಉಂಡು ಗಟ್ಟಿಯಾಗಿ ಕುಂದ್ರಾಕತ್ತಿ, ನಾಳೆ ಬರ್ತಾನಲ್ಲ ಕುಡಕತ್ತಿ ಅವನಿಗೆ. ಬಾ ಊಟ ಮಾಡ ನೀನು.